ಬಾಳೆಹೊನ್ನೂರು ಸಮೀಪ ಜಕ್ಕಣಕ್ಕೆ ಹಾಡಿಯ ಮೂಲಸೌಕರ್ಯದ ಬಗ್ಗೆ ಹಿಂದೆ ಸ್ಪಂದನ ವಾಹಿನಿ ಸಮಗ್ರವಾಗಿ ವರದಿ ಪ್ರಸಾರ ಮಾಡಿದ್ದು, ಅಧಿಕಾರಿಗಳು ಬಾಳೆಹೊನ್ನೂರು ಸಮೀಪದ ಬನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತೆ ಜನರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ ಅಧಿಕಾರಿಗಳು. ಚುನಾವಣೆ ಮುಗಿದ ನಂತರ ಜಕ್ಕಣಿಕೆ ಹಾಡಿಯ ಜನರ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಪ್ರತಿಭಟನೆ ನಡೆದಿತ್ತು. ಪ್ರತಿಭಟನಾಕಾರರ ಮನವನ್ನ ಒಲಿಸಿದ್ದಾರೆ ಅಧಿಕಾರಿಗಳು. ಇದು ಸ್ಪಂದನ ವಾಹಿನಿಯ ವರದಿಯ ಫಲಶ್ರುತಿ.
ಪತ್ರ ಆಗಲಿ, ನಿವೇಶನ ಇದು ಮಾಡೋಕ್ಕಾಗಲಿ ಇದಕ್ಕೆ ಅವಕಾಶ ಇಲ್ಲ. ಇದು ಮಾನ್ಯ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ನಾವು ತಾಲೂಕ್ ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಕರೆದು, ಸರಿ, ಫಾರೆಸ್ಟ್ನವ್ರನ್ನ ಎಲ್ಲರನ್ನು ಕರೆದ್ಬಿಟ್ಟು ಇವರ ಸಮಸ್ಯೆಗಳು ಏನೇನಿದ್ದಾವೆ ಎಲ್ಲ ಅವ್ರಿಗೆ, ನಮ್ಮ ಸಮಸ್ಯೆ ಇದ್ದರೆ, ರೆವಿನ್ಯೂ ಇದ್ದರೆ ನಾವು ಇದು ಮಾಡ್ತೀವಿ. ಫಾರೆಸ್ಟ್ನವ್ರು ಏನಿದೆ ನಮ್ಮದು ಅಂತಂತ ಏನೋ ಇದ್ದರೆ ಅದನ್ನು ಅವ್ರ ಮುಂದೆ ಮಂಡಿಸಿ ಮುಂದೆ ಇವರಿಗೆ ಒಂದು ಸಭೆ.
ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು. ಅಂದರೆ ನಾವು ಈ ಕಾಡು ಬದಿಯಲ್ಲಿ ವಾಸವಾಗಿದ್ದೀವಿ. ಆದರೆ ಇಲ್ಲಿ ಕಾಡು ಕಾಡು ಬದಿಯಲ್ಲಿದ್ದರೂ ಸಹ ನಮಗಿಲ್ಲಿ ಬೇಕಾಗಿರೋ ಮೂಲ ಸೌಲಭ್ಯ ಯಾವುದು ಸಹ ಗ ಸರ್ಕಾರದಿಂದ ಇಷ್ಟುವರೆಗೂ ನಮಗೆ ಮಾಡಿಕೊಟ್ಟಿಲ್ಲ. ಇದು ತುಂಬ ಸಲ ಅರ್ಜಿ ಸಹ ಕೊಟ್ಟಿದ್ದೇವೆ. ಬಂದು ಓಟಿಗೆ ನಿಂತವರೆಲ್ಲ ಬರ್ತಾರೆ, ನೋಡ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ, ಆಯಿತು ಮಾಡಿಸಿ ಕೊಡು ಅಂತಾರೆ. ಮತ್ತೆ ಓಟ್ ಹಾಕಿದ ನಂತರ, ವಿನ್ ಆದ ನಂತರ ಈ ಕಡೆ ಬರೋದೇ ಇಲ್ಲ. ಯಾವ ಇದರ ಬಗ್ಗೆ ತಲೆಯೇ ಕೆಡಿಸ್ಕೊಳ್ಳೋದಿಲ್ಲ. ಅಂದರೆ ನಾವು ಆದಿವಾಸಿಗಳು ಇನ್ನೂ ಆದಿವಾಸಿಗಳಾಗಿ ಹಿಂದುಳಿಲಿ ಅಂತ ಹೇಳಿ ಅವರ ಮನೋಭಾವನೆನೇ ಏನೋ ಗೊತ್ತಿಲ್ಲ. ಆದರೆ ನಾವು ಎಲ್ಲರೂ ಅಂದರೆ ನಾವು ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋಗಬೇಕು ಅಥವಾ ಸ್ಕೂಲ್ ಜಾಬ್ ಮಾಡ್ತಿದ್ದೀವಿ, ಜಾಬ್ ಹೋಗಬೇಕು. ಬರುವಾಗ ಆನೆ ಗಲಾಟೆ ಆಗಿರ್ಬೋದು, ಇಲ್ಲಿ ಕಾಡು ಪ್ರಾಣಿಗಳ ಗಲಾಟೆ ಇದೆ, ಒಂದು ಬೀದಿ ದೀಪ ಇಲ್ಲ, ರಸ್ತೆ ರಸ್ತೆ ಸರಿ ಇಲ್ಲ, ವೆಹಿಕಲ್ಸ್ ವ್ಯವಸ್ಥೆ ಇಲ್ಲ, ಯಾವುದ್ರೂ ಸಹ ವ್ಯವಸ್ಥೆಗಳು ಸರಿ ಇಲ್ಲ.
ಯಾವುದೇ ಹಕ್ಕುಪತ್ರ ಆಗಲಿ, ನಿವೇಶನ ಇದು ಮಾಡೋಕ್ಕಾಗಲಿ ಇದಕ್ಕೆ ಅವಕಾಶ ಇಲ್ಲ. ಇದು ಮಾನ್ಯ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ನಾವು ತಾಲೂಕ್ ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಕರೆದು, ಸರಿ, ಫಾರೆಸ್ಟ್ನವ್ರನ್ನ ಎಲ್ಲರನ್ನು ಕರೆದ್ಬಿಟ್ಟು ಇವರ ಸಮಸ್ಯೆಗಳು ಏನೇನಿದ್ದಾವೆ ಎಲ್ಲ ಅವ್ರಿಗೆ, ನಮ್ಮ ಸಮಸ್ಯೆ ಇದ್ದರೆ, ರೆವಿನ್ಯೂ ಇದ್ದರೆ ನಾವು.